ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣೌ ವಂದೇ ಜಗದ್ಗುರುಂ. ಶ್ರೀಕೃಷ್ಣೌ ವಂದೇ ಜಗದ್ಗುರುಂ. ಜೈ ಶ್ರೀ ಕೃಷ್ಣ ಎಲ್ಲರಿಗೂ.
ಶ್ರೀಕೃಷ್ಣನ ಕಥೆಗಳು.
ವಸುದೇವ ಕ್ಷಿಪ್ರವಾಗಿ ಗೋಕುಲಕ್ಕೆ ಬಂದು ಗೆಳೆಯ ನಂದನನ್ನು ಭೇಟಿ ಮಾಡಿದ. ಮಗಳು ಹುಟ್ಟಿದಳೆಂದು ನಂದ ಸಂತಸದಿಂದ ಬೀಗುತ್ತಿದ್ದ. ವಸುದೇವ ಅವನಿಗೆ ನಡೆದ ಕಥೆಯನ್ನು ಅರುಹಿ ತನ್ನ ಮಗನನ್ನು ಅವನ ಕೈಗೆ ಒಪ್ಪಿಸಿದ. ಯೋಗಮಾಯೆಯನ್ನು ನಂದ ವಸುದೇವನ ವಶಕ್ಕೆ ಒಪ್ಪಿಸಿದ. ಆತನು ನಂದನ ನವಜಾತ ಶಿಶುವನ್ನು ಬುಟ್ಟಿಯಲ್ಲಿಟ್ಟುಕೊಂಡು ಸೆರೆಮನೆಗೆ ತಂದ. ಸೆರೆಮನೆಗೆ ಬಂದ ಒಡನೆಯೇ ವಸುದೇವ ಆ ಹೆಣ್ಣು ಮಗುವನ್ನು ದೇವಕಿಯ ಮಡಿಲಲ್ಲಿ ಮಲಗಿಸಿದ. ಅವನು ಹಾಗೆ ಮಾಡುತ್ತಿದ್ದಂತೆಯೇ ಸೆರೆಮನೆಯ ದ್ವಾರಗಳು ಮೊದಲಿನಂತೆ ಮುಚ್ಚಿಕೊಂಡವು. ಸೆರೆಮನೆಯ ರಕ್ಷಕ ಭಟರಿಗೆ ಎಚ್ಚರವಾಯಿತು. ಪುಟ್ಟ ಯೋಗಮಾಯೆಯನ್ನು ಕಂಡ ಕೂಡಲೇ ಅವರು ಗಟ್ಟಿಯಾಗಿ ಬೊಬ್ಬೆ ಹೊಡೆದರು. ಆ ಕೂಡಲೇ ದುಷ್ಟಕಂಸನ ಬಳಿಗೆ ತೆರಳಿ ಎಂಟನೆಯ ಮಗು ಜನಿಸಿದ ಸುದ್ದಿ ತಿಳಿಸಿದರು. ಚಿಂತೆ ಮಾಡಬೇಡ, ದೇವ ಮಗುವೀಗ ಗೋಕುಲದಲ್ಲಿ ಸುರಕ್ಷಿತವಾಗಿದೆ. ಕಂಸ ಇನ್ನೆಂದಿಗೂ ಅವನ ಬಳಿಗೆ ಹೋಗಲಾರ ಎಂದು ವಸುದೇವ ದೇವಕಿಯನ್ನು ಸಂತೈಸಿದ. ಭಗವಾನ್ ವಿಷ್ಣುವಿನ ಕೃಪೆಯಿಂದಾಗಿ ದುಷ್ಟ ಕಂಸ ನಮ್ಮ ಮಗನಿಗೆ ಯಾವ ಹಾನಿಯನ್ನೂ ಮಾಡಲಾರ ಎಂದು ದೇವಕಿ ನುಡಿದಳು. ಕಂಸನ ಅದೃಷ್ಟದ ಬಾಗಿಲು ಮುಚ್ಚಿತು. ಇಂದಿನ ಕತೆ ಮುಗಿಯಿತು. ಮುಂದಿನ ಕಥೆಯೊಂದಿಗೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.